ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಈ ವರ್ಷ ಕಡಿಮೆ ಮಳೆ ಬಿದ್ದಿರೋ ಕಾರಣಕ್ಕಾಗಿ ಹುಣಸೆ ಇಳುವರಿ ಮೇಲೆ ಭಾರಿ ಹೊಡೆತ ಬಿತ್ತು. ಅಂತಂದ್ರೆ ಇಳುವರಿ ಸಿಗ್ಲೇ ಇಲ್ಲ. ಹೀಗಿರುವಂತಹ ಸಂದರ್ಭದಲ್ಲಿ ಮಾರುಕಟ್ಟೆಯಲ್ಲಿ ಕ್ವಿಂಟಾಲ್ ಹುಣಸೆಗೆ ಮೂವತ್ತಾರು ಸಾವಿರದಿಂದ ಮೂವತ್ತೈದು ಸಾವಿರ ದಾಖಲೆ ಬೆಲೆಗೆ ಹುಣಸೆ ಹಣ್ಣು ಮಾರಾಟ ಆಗ್ತಾ ಇದೆ. ಹಾಗೆ ಹುಣಸೆ ಜೊತೆಗೆ ಹುಣಸೆ ಬೀಜವೂ ಸಹಿತ ದಾಖಲೆ ಬೆಲೆಗೆ ಮಾರಾಟವಾಗಿ ಹುಣಸೆ ಮತ್ತು ಬೀಜ ಬಹು ಬೇಡಿಕೆಯನ್ನ ಹೊಂದಿವೆ. ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ಮಾರುಕಟ್ಟೆಯಲ್ಲಿ ಹುಣಸೆ ಬೀಜಕ್ಕೆ ಬೇಡಿಕೆ ಎಷ್ಟಿದೆ ಮತ್ತು ಎಷ್ಟು ಹಣಕ್ಕೆ ಬೀಜಗಳು ಮಾರಾಟವಾಗ್ತಾ ಇವೆ, ಬನ್ನಿ ನೋಡೋಣ. ಮಾರುಕಟ್ಟೆಯಲ್ಲಿ ಹುಣಸೆ ಹಣ್ಣಿನ ಧಾರಣೆ ವಾರದಿಂದ ವಾರಕ್ಕೆ ಏರುಗತಿಯಲ್ಲೇ ಸಾಗಿದ್ದು, ಅದರ ಬೀಜಕ್ಕೂ ಕೂಡ ಶುಕ್ರದಸೆ ಆರಂಭವಾಗಿದೆ ಅಂತಂದ್ರೆ ತಪ್ಪಾಗಲ್ಲ. ಹೌದು, ಹುಣಸೆ ಹಣ್ಣಿನಂತೆ ಬೀಜವೂ ಕೂಡ ಬಲು ಬೇಡಿಕೆಯನ್ನ ಕಂಡುಕೊಂಡಿದೆ. ಉತ್ತಮ ಬೆಲೆ ಸಿಗ್ತಾ ಇದೆ. ರಾಗಿ ಇತರೆ ಕೆಲವು ಧಾನ್ಯಗಳಿಗಿಂತ ಹೆಚ್ಚಿನ ದರಕ್ಕೆ ಹುಣಸೆ ಬೀಜಗಳು ಕೂಡ ಮಾರಾಟವಾಗ್ತಿವೆ. ತುಮಕೂರು ಎಪಿಎಂಸಿಯಲ್ಲಿ ಹುಣಸೆ ಬೀಜದ ದರ ಕ್ವಿಂಟಾಲ್ಗೆ ಮೂರು ಸಾವಿರದ ಏಳ್ನೂರು ರೂಪಾಯಿಗೆ ಏರಿಕೆಯಾಗಿದೆ. ಹಿಂದಿನ ಎರಡು ವಾರದ ಹಿಂದೆ ಅಂದ್ರೆ ಕ್ವಿಂಟಾಲ್ಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಆಸುಪಾಸಿನಲ್ಲಿತ್ತು. ಎರಡು ವಾರಗಳ ಅಂತರದಲ್ಲಿ ಕ್ವಿಂಟಾಲ್ಗೆ ಒಂಬೈನೂರು ರೂಪಾಯಿ ಹೆಚ್ಚಳವಾಗಿದೆ. ಬೆಳೆಗಾರರಿಗೆ ಹಣ್ಣು ಮತ್ತು ಬೀಜ ಎರಡರಿಂದಲೂ ಕೂಡ ಉತ್ತಮ ಬೆಲೆ ಸಿಗ್ತಾ ಇದೆ. ಕಳೆದ ವರ್ಷ ಕ್ವಿಂಟಾಲ್ಗೆ ನಾಲ್ಕು ಸಾವಿರ ರೂಪಾಯಿ ಏರಿಕೆಯಾಗಿತ್ತು. ಅಂತಿಮವಾಗಿ ಮೂರು ಸಾವಿರ ರೂಪಾಯಿಗೆ ಇಳಿದಿತ್ತು. ಕೆಲ ದಿನಗಳವರೆಗೆ ಕ್ವಿಂಟಾಲ್ಗೆ ಐದು ಸಾವಿರ ಗಡಿ ಮುಟ್ಟಿತ್ತು. ಪ್ರಸ್ತುತ ಮಾರುಕಟ್ಟೆಗೆ ಪ್ರತಿ ದಿನವೂ ಕೂಡ ಸರಾಸರಿ ಎರಡು ಸಾವಿರ ಚೀಲ ಅಂತಂದ್ರೆ ಪ್ರತಿ ಚೀಲದಲ್ಲಿ ಅರವತ್ತು ಕೆಜಿ ಬೀಜ ಅಂತೂ ಇದ್ದೇ ಇರತ್ತೆ. ಮುಂದಿನ ದಿನಗಳಲ್ಲಿ ಆವಕ ಮತ್ತಷ್ಟು ಹೆಚ್ಚಾಗ್ಬೋದು. ಅಂತಂದ್ರೆ ಈಗ ನಿಮಗೆ ಒಂದು ಪ್ರಶ್ನೆ ಕಾಡಬಹುದು, ಹುಣಸೆ ಹಣ್ಣನ್ನ ಈ ಅಡುಗೆ ಪದಾರ್ಥಗಳಲ್ಲಿ ಅಥವಾ ಆಹಾರ ಪದಾರ್ಥಗಳಲ್ಲಿ ಬಳಸಲಾಗುತ್ತೆ, ಆದ್ರೆ ಈ ಹುಣಸೆ ಬೀಜಗಳನ್ನ ಏನ್ ಮಾಡ್ತಾರೆ, ಯಾಕಿಷ್ಟು ಬೇಡಿಕೆ ಅಂತ ಹೇಳಿ ಈ ಪ್ರಶ್ನೆ ಹುಟ್ಟಬಹುದು. ಹೌದು, ಬೀಜದ ಮೇಲಿನ ಕಪ್ಪು ಸಿಪ್ಪೆಯನ್ನ ಬೇರ್ಪಡಿಸಿ ನಂತರ ಉಳಿಯುವಂತ ಆ ಬಿಳಿ ಭಾಗದ ಬೀಜವನ್ನ ಪೌಡರ್ ಮಾಡಿ, ಅಂತಂದ್ರೆ ಈ ಮೈದಾ ಹಿಟ್ಟಿನ ತರ ಆ ರೀತಿಯಾಗಿ ಪೌಡರ್ ಮಾಡಿಕೊಂಡು ನಂತರ ಅದನ್ನ ಬಳಕೆ ಮಾಡಲಾಗುತ್ತೆ. ಹೇಗೆ ಅಂತಂದ್ರೆ ಈ ಪೌಡರ್ನಿಂದ ಗಂಜಿ ಸಿದ್ಧಪಡಿಸಿ ಬಟ್ಟೆ ತಯಾರಿಕೆಯಲ್ಲಿ ಬಳಸಲಾಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಸೊಳ್ಳೆ ಬತ್ತಿ ಮತ್ತೆ ಮತ್ತಿತರ ಉತ್ಪನ್ನಗಳ ತಯಾರಿಕೆಯಲ್ಲೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಈ ಹುಣಸೆ ಹಣ್ಣಿನ ಬೀಜಗಳ ಬಳಕೆಯನ್ನ ಮಾಡಲಾಗುತ್ತೆ. ಸೊ ಹೀಗಾಗಿ ಮಾರುಕಟ್ಟೆಯಲ್ಲಿ ಹುಣಸೆ ಹಣ್ಣು ಎಷ್ಟು ಬೇಡಿಕೆಯಿಂದ ಮಾರಾಟ ಆಗುತ್ತಲ್ಲ, ಸೊ ಅದೇ ಬೇಡಿಕೆಯಂತೆ ಹುಣಸೆ ಹಣ್ಣಿನ ಬೀಜಗಳು ಕೂಡ ಮಾರಾಟ ಆಗುತ್ತೆ. ಅದರಲ್ಲೂ ಈಗ ಸದ್ಯಕ್ಕೆ ಇಳುವರಿ ಮೇಲೆ ಭಾರಿ ಹೊಡೆತ ಬಿದ್ದಿರೋ ಕಾರಣಕ್ಕಾಗಿ ಮಾರುಕಟ್ಟೆಯಲ್ಲಿ ಹುಣಸೆ ಹಣ್ಣು ಸಿಗದೆ ಇರೋ ಕಾರಣಕ್ಕಾಗಿ ಹುಣಸೆ ಹಣ್ಣಿನ ಬೀಜವೂ ಕೂಡ ಸಿಗದೆ ಇರೋ ಕಾರಣಕ್ಕಾಗಿ ಸದ್ಯಕ್ಕೆ ಹೆಚ್ಚಿನ ಬೆಲೆಗೆ ಮಾರಾಟ ಆಗ್ತಾ ಇದೆ. ಇದು ತುಮಕೂರಿನಲ್ಲಿರುವಂತಹ ಹುಣಸೆ ಹಣ್ಣಿಗೆ ಎಷ್ಟು ಬೇಡಿಕೆ ಇದೆ ಮತ್ತೆ ಅದರ ಜೊತೆಗೆ ಹುಣಸೆ ಬೀಜಕ್ಕೂ ಕೂಡ ಎಷ್ಟು ಭಾರಿ ಪ್ರಮಾಣದಲ್ಲಿ ಬೇಡಿಕೆಯನ್ನ ಹೊಂದಿದೆ ಅನ್ನೋದರ ಮಾಹಿತಿ ನೋಡಿ. ತುಮಕೂರಿಗಷ್ಟೇ ಅಲ್ಲ ಈ ಒಂದು ಬೇಡಿಕೆ, ಎಲ್ಲಾ ಒಂದು ಮಾರುಕಟ್ಟೆಯಲ್ಲೂ ಅಂತಂದ್ರೆ ಕರ್ನಾಟಕದಾದ್ಯಂತ, ಅದರ ಜೊತೆಗೆ ಕರ್ನಾಟಕ ಅಲ್ಲದೆ ಬೇರೆ ರಾಜ್ಯಗಳಲ್ಲೂ ಕೂಡ ಹುಣಸೆ ಹಣ್ಣಿನ ಬರ ಹೆಚ್ಚಾಗಿದೆ. ಸೊ ಹೀಗಾಗಿ ಬೇಡಿಕೆಯೂ ಕೂಡ ಹೆಚ್ಚಾಗಿದೆ. ಹೆಚ್ಚಿನ ಬೆಲೆಗೆ, ದುಪ್ಪಟ್ಟು ಬೆಲೆಗೆ ಮಾರಾಟ ಆಗ್ತಿರೋ ಕಾರಣಕ್ಕಾಗಿ ಹೀಗಾಗಿ ಈಗ ಸದ್ಯಕ್ಕೆ ಹುಣಸೆ ಹಣ್ಣಿಗೆ ಮತ್ತು ಹುಣಸೆ ಹಣ್ಣಿನ ಬೀಜಕ್ಕೆ ಭಾರಿ ಬೇಡಿಕೆ ಬಂದಿದೆ. ಈ ಸಂದರ್ಭದಲ್ಲಿ ನಿಮ್ಮ ತೋಟದಲ್ಲಿ ಏನಾದ್ರೂ ಹುಣಸೆ ಹಣ್ಣು ಅಥವಾ ಹುಣಸೆ ಹಣ್ಣಿನ ಬೀಜಗಳು ಏನಾದ್ರೂ ನಿಮ್ಮಲ್ಲಿ ಇದ್ರೆ ಈ ಸಂದರ್ಭದಲ್ಲಿ ನೀವು ಮಧ್ಯವರ್ತಿಗಳಿಗೆ ಕಡಿಮೆ ಹಣಕ್ಕೆ ನೀವು ಈ ಒಂದು ಹುಣಸೆ ಹಣ್ಣು ಮತ್ತು ಬೀಜ ಈ ಸಂದರ್ಭದಲ್ಲಿ ನಿಮ್ಮ ತೋಟದಲ್ಲಿ ಏನಾದ್ರೂ ಹುಣಸೆ ಹಣ್ಣು ಅಥವಾ ಹುಣಸೆ ಹಣ್ಣಿನ ಬೀಜಗಳು ಏನಾದ್ರೂ ನಿಮ್ಮಲ್ಲಿ ಇದ್ರೆ ಈ ಸಂದರ್ಭದಲ್ಲಿ ನೀವು ಮಧ್ಯವರ್ತಿಗಳಿಗೆ ಕಡಿಮೆ ಹಣಕ್ಕೆ ನೀವು ಈ ಒಂದು ಹುಣಸೆ ಹಣ್ಣು ಮತ್ತು ಬೀಜಗಳನ್ನ ಕೊಟ್ಟು ಯಾಮಾರಬೇಡಿ. ನೇರವಾಗಿ ಮಾರುಕಟ್ಟೆಗೆ ಬನ್ನಿ, ಮಾರುಕಟ್ಟೆಯಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡಿ ಹೆಚ್ಚಿನ ಲಾಭವನ್ನ ಪಡಿಬಹುದು. ಮಧ್ಯವರ್ತಿಗಳಿಗೆ ಕೊಟ್ಟರೆ ನೀವು ಲಾಸ್ ಅನ್ನ ಅನುಭವಿಸಬಹುದು. ಯಾಕಂತಂದ್ರೆ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.